ಎಡಭಾಗದ ಮೆದುಳು ಮತ್ತು ಬಲಭಾಗದ ಮೆದುಳು ಯಾಕೆ ಇದೆ, ಇದರಿಂದ ಆಗುವಂತಹ ಉಪಯೋಗ ಏನು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗುತ್ತೆ. ನಾವೆಲ್ಲ ಮೆದುಳನ್ನು ನೋಡಿರುವಂತೆ ಒಂದು ಮಾಂಸದ ಮುದ್ದೆ ರೀತಿ ಕಾಣುತ್ತೆ, ಇಲ್ಲಿ ಒಂದು ಲೈನ್ ರೀತಿ ಕಾಣುತ್ತೆ. ಇದರಿಂದ ನಮಗೆ ಏನು ಗೊತ್ತಾಗುತ್ತೆ, ಮೆದುಳು ಎಡಭಾಗ ಮತ್ತು ಬಲಭಾಗವನ್ನು ಹೊಂದಿದೆ ಅಂತ ತೀರ್ಮಾನಕ್ಕೆ ಬರ್ತೇವೆ. ಬಲಭಾಗದ ಮೆದುಳು ಕ್ರಿಯೇಟಿವ್ ಮತ್ತು ಇಮ್ಯಾಜಿನೇಷನ್ಗೆ ಸಂಬಂಧಪಟ್ಟಿದ್ದರೆ, ಎಡಭಾಗದ ಮೆದುಳು ಮೆದುಳು ಲಾಜಿಕಲ್ ಥಿಂಕಿಂಗಿಗೆ ಸಂಬಂಧಪಟ್ಟಿದೆ ಅಂತ ಕೆಲವರು ನಂಬ್ತಾರೆ. ಆದರೆ ಅದಕ್ಕೆ ಯಾವುದೇ ರೀತಿ ವೈಜ್ಞಾನಿಕ ಒಂದು ಆದಂತಹ ಒಂದು ತಳಹದಿ ಇಲ್ಲ. ಯಾಕಂತಂದರೆ ಮೆದುಳಿನ ಒಳಗೆ ಅಂಗಾಂಶಗಳಾದಂತಹ ಥಲಾಮಸ್, ಹೈಪೋಥಲಾಮಸ್, ಬ್ರೈನ್ ಸ್ಟೆಮ್ ಇವೆಲ್ಲ ಎಡಭಾಗಕ್ಕೊಂದು ಬ ಬಲಭಾಗಕ್ಕೊಂದು ಇಲ್ಲ. ಮೆದುಳಿನ ಉದ್ದಕ್ಕೂ ಇವು ಯಾವುದೇ ರೀತಿಯ ಒಂದು ಸಪರೇಟ್ ಆದಂತಹ ಒಂದು ಭಾಗವನ್ನು ಹೊಂದಿಲ್ಲ. ಆದರೆ ಈ ಭಾಗಗಳು ಸಹ ಎಡ ಮತ್ತು ಬಲಭಾಗಗಳನ್ನು ಹೊಂದಿವೆ. ಬಲಭಾಗದ ಮೆದುಳು ಎಡಭಾಗದ ಕೈ ಕಾಲುಗಳಿಗೆ ಚಲನೆಗೆ ಸಂಬಂಧಪಟ್ಟಿದ್ದರೆ, ಎಡಭಾಗದ ಮೆದುಳು ಬಲಭಾಗದ ಕೈ ಮತ್ತು ಕಾಲುಗಳ ಚಲನೆಗೆ ಸಂಬಂಧಪಟ್ಟಿದ್ದಾಗಿದೆ. ಆದರೆ ನಾವು ನೋಡುವ ನೋಟ, ದೃಷ್ಟಿಕೋನ, ಕಣ್ಣುಗಳು ತುಂಬ ಕಂಪ್ಲೀಟೆಡ್ ಆಗಿ ಆದಂಥ ಒಂದು ಕ್ರಾಸಿಂಗ್ ಸಿಸ್ಟಮನ್ನು ಹೊಂದಿವೆ. ಹೇಗಂತಂದರೆ ಪ್ರತಿ ಕಣ್ಣು ಎಡ ಮತ್ತು ಬಲಭಾಗವನ್ನು ಹೊಂದಿದೆ. ಎರಡೂ ಕಣ್ಣಿನ ಬಲಭಾಗದ ವೀಕ್ಷಣೆ ಎಡಭಾಗಕ್ಕೆ ಹೋಗುತ್ತೆ, ಎಡಭಾಗದ ಮೆದುಳಿಗೆ ಹೋಗುತ್ತೆ. ಹಾಗೆ ಪ್ರತಿ ಕಣ್ಣಿನ ಎಡಭಾಗದ ವೀಕ್ಷಣೆ ಬಲಭಾಗದ ಮೆದುಳಿಗೆ ಹೋಗುತ್ತೆ. ಹೀಗೆ ಎರಡೂ ವೀಕ್ಷಣೆಗಳನ್ನು ವೀಕ್ಷಣೆಗಳನ್ನು ಪಡೆದು ಮೆದುಳು ಕಂಪ್ಲೀಟ್ ಆದಂಥ ಇಮೇಜ್ ಅಥವಾ ಫೋಟೋವನ್ನು ತಯಾರು ಮಾಡಿಕೊಳ್ಳುತ್ತೆ. ಆದರೆ ವಿಜ್ಞಾನಿಗಳಿಗೆ ಇನ್ನೂ ಗೊತ್ತಿಲ್ಲ ಯಾಕೆ ನಾವು ಈ ಥರ ಕ್ರಾಸಿಂಗ್ ಸಿಸ್ಟಮನ್ನು ಹೊಂದಿದ್ದೀವಿ ಅಂತಕ್ಕಂಥ. ಒಂದು ಥಿಯರಿ ಪ್ರಕಾರ ಹೇಳೋದಾದರೆ, ಯಾವುದೇ ಯಾವುದೇ ಪ್ರಾಣಿಯ ಎಡಭಾಗಕ್ಕೆ ಏನಾದರೂ ಡೇಂಜರ್ ಬಂತಂದರೆ ತಕ್ಷಣ ಬಲಭಾಗಕ್ಕೆ ಆ ಹೋಗೋಕ್ಕೆ ಅಥವಾ ಹಾರೋಗೋಕ್ಕೆ, ಮತ್ತು ಹಾಗೆ ಬಲಭಾಗಕ್ಕೆ ಏನಾದರೂ ಡೇಂಜರ್ ಬಂದರೆ ಎಡಭಾಗಕ್ಕೆ ಹಾರೋಗೋಕ್ಕೆ ಅಂತ ಈ ಥರ ಇರ್ಬೋದು ಅಂತಕ್ಕಂಥ ಒಂದು ಥಿಯರಿ ಇದೆ. ಹೀಗೆ ಯಾವುದೇ ಕೆಲಸ ಮಾಡಿದರೂ ಕೂಡ ನನಗೆ ಮೆದುಳಿನ ಎರಡು ಭಾಗದ ಅವಶ್ಯಕತೆ ಇರುತ್ತೆ.